ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಇಪ್ಪತ್ತಾರನೇ ತಾರೀಕು ರಾಜ್ಯದಲ್ಲಿ ಮೊದಲ ಹಂತದ ಚುನಾವಣೆ ನಡೆಯಲಿರುವಂಥದ್ದು, ಮತದಾನ ನಡೆಯುತ್ತೆ. ಈ ಸಂದರ್ಭದಲ್ಲಿ ಇವತ್ತು ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳ್ತಾ ಇರುವಂಥದ್ದು. ಮೊದಲ ಹಂತದ ಚುನಾವಣಾ ಪ್ರಚಾರಕ್ಕೆ ಸಂಜೆ ತೆರೆ ಬೀಳ್ತಾ ಇದೆ. ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಕಡೆಯ ಹಂತದ ಮತಬೇಟೆ ನಡೀತಾ ಇರುವಂಥದ್ದು. ಘಟಾನುಘಟಿ ನಾಯಕರಿಂದ ಭರ್ಜರಿ ಕ್ಯಾಂಪೇನ್ ಅನ್ನ ಮಾಡಲಾಗುತ್ತೆ. ಕಡೆಯ ಹಂತದಲ್ಲಿ ಮತದಾರರನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಸರ್ಕಸ್ ಮಾಡ್ತಾ ಇರುವಂಥದ್ದು. Because ಇವತ್ತು ಬಹಿರಂಗ ಪ್ರಚಾರ ಅಂತ್ಯವಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಮೊದಲ ಹಂತದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಇವತ್ತು ಸಂಜೆ ಪ್ರಚಾರಕ್ಕೆ ತೆರೆ ಬೀಳ್ತಾ ಇದೆ. ಸೊ ಹೀಗಾಗಿ ಹದಿನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಕಡೆ ಹಂತದ ಮತಬೇಟೆಯನ್ನ ಮಾಡಲಿದ್ದಾರೆ. ಹದಿನಾಲ್ಕು ಕ್ಷೇತ್ರಗಳಲ್ಲಿರುವಂತಹ ಕಾಂಗ್ರೆಸ್ ಅಭ್ಯರ್ಥಿಗಳಾಗಿರ್ಬೋದು, ಮೈತ್ರಿ ಅಭ್ಯರ್ಥಿಗಳಾಗಿರ್ಬೋದು, ಅವರ ಪರವಾಗಿ ಸ್ಟಾರ್ಗಳಾಗಿರ್ಬೋದು ಅಥವಾ ರಾಷ್ಟ್ರೀಯ ನಾಯಕರಾಗಿರ್ಬೋದು, ಅವರೆಲ್ಲರೂ ಕೂಡ ಕಡೆ ಹಂತದಲ್ಲಿ ಮತದಾರರನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ನಟ ದರ್ಶನ್ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಮಂಡ್ಯದ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ದರ್ಶನ್ ಅವರು ಪ್ರಚಾರವನ್ನು ಮಾಡಿರುವಂತದ್ದು. ಮಂಡ್ಯ ನಗರದ ವಿವಿಧ ಬಡಾವಣೆಗಳಲ್ಲಿ ಮತಬೇಟೆಯನ್ನ ಮಾಡಲಿದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಕ್ಯಾಂಪೇನ್ ಅನ್ನ ಆರಂಭಿಸ್ತಾ ಇದ್ದಾರೆ ನಟ ದರ್ಶನ್. ಈಗ ಆಲ್ರೆಡಿ ನಾಲ್ಕು ದಿನಗಳ ಕಾಲ ಸ್ಟಾರ್ ಚಂದ್ರು ಅವರ ಪರವಾಗಿ ಮತಬೇಟೆಯನ್ನ ಮಾಡಿದ್ದಾಗಿದೆ ದರ್ಶನ್ ಅವರು. ಇವತ್ತು ಐದನೇ ದಿನ ಸ್ಟಾರ್ ಚಂದ್ರು ಅವರ ಪರವಾಗಿ ದರ್ಶನ್ ಅವರು ಪ್ರಚಾರವನ್ನ ಮಾಡ್ತಾ ಇರುವಂತದ್ದು. ಕಳೆದ ಬಾರಿನೂ ಕೂಡ ಅಷ್ಟೇ ಸುಮಲತಾ ಅಂಬರೀಶ್ ಅವರ ಪರವಾಗಿ ಸಾಕಷ್ಟು ಪ್ರಚಾರವನ್ನ ಮಾಡಿದ್ರು. ಹಳ್ಳಿ ಹಳ್ಳಿಗೆ ಜೋಡೆತ್ತಿನ ರೀತಿಯಲ್ಲಿ ದರ್ಶನ್ ಮತ್ತು ಯಶ್ ಪ್ರಚಾರ ಮಾಡಿದ್ರು. ಈ ಬಾರಿನೂ ಕೂಡ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅಭ್ಯರ್ಥಿ ಬೇರೆ, ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಪ್ರಚಾರ ಮಾಡ್ತಾ ಇರೋದು. ಇನ್ನ ಕಳೆದ ನಾಲ್ಕು ದಿನದಿಂದ ದರ್ಶನ್ ಅವರು ಯಾವ ರೀತಿಯ ಪ್ರಚಾರ ಮಾಡ್ತಾ ಇದ್ದಾರೆ ನಿಮಗೂ ಕೂಡ ಗೊತ್ತಿದೆ. ಇವತ್ತು ಮಂಡ್ಯದಲ್ಲಿ ಕಾಂಗ್ರೆಸ್ ಪರವಾಗಿ ಅಲೆ ಇದೆ ಅನ್ನುವಂತ ಮಾತುಗಳನ್ನ ಆಡ್ತಾ ಇದ್ದಾರೆ ಸ್ಟಾರ್ ಚಂದ್ರು ಅವರು. ಹೋದಲೆಲ್ಲ ಗ್ಯಾರಂಟಿಗಳನ್ನ ಹೊಗಳ್ತಾ ಇದ್ದಾರೆ. ಮಹಿಳಾ ಮತದಾರರ ಬೆಂಬಲ ತುಂಬಾ ಚೆನ್ನಾಗಿದೆ, ಈ ಬಾರಿ ಹೆಚ್ಚು ಲೀಡ್ ನಲ್ಲಿ ಗೆಲ್ತೇವೆ ಅಂತ ನ್ಯೂಸ್ ಏಟೀನ್ಗೆ ಮಂಡ್ಯದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತ ಸ್ಟಾರ್ ಚಂದ್ರು ಅವರು ಮಾತನಾಡಿದ್ರು. ಸ್ಟಾರ್ ಚಂದ್ರು ಅವರನ್ನ ನಮ್ಮ ಪ್ರತಿನಿಧಿ ಸುನಿಲ್ ಮಾತನಾಡಿಸಿದ್ದಾರೆ, ನೋಡ್ಕೊಂಬರೋಣ.
ಮಂಡ್ಯ ಚುನಾವಣಾ ಅಖಾಡ ರಂಗೇರ್ತಾ ಇದೆ. ಇನ್ನು ಈಗಿರುವಾಗ್ಲೇ ಕೈ ಅಭ್ಯರ್ಥಿ ಆಗಿರ್ತಕ್ಕಂಥ ಸ್ಟಾರ್ ಚಂದ್ರು ಅವರು ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತೀನಿ. ಸರ್, ಇನ್ ಚುನಾವಣೆಗೆ ಮೂರು ದಿನ ಬಾಕಿ ಇದೆ, ಸಾಕಷ್ಟು ದಿನಗಳಿಂದ ಹೋರಾಟ ಮಾಡ್ತಾ ಇದ್ರಿ, ಏನ್ ಹೇಳ್ತೀರಿ?
ಇಡೀ ಜಿಲ್ಲೆ ಸುತ್ತಿದ್ದೀನಿ. ಇವತ್ತು ನಮ್ಮ ತಾಲೂಕು ಮತ್ತು ಮದ ಪಾಂಡವಪುರ ತಾಲೂಕು ಡಿ ಬಾಸ್ ಜೊತೆ ಜೊತೆಗೂಡಿ ಓಡಾಡ್ತಿದ್ದೆ. ಮತ್ತು ನಮ್ಮ ಚಲವಣ್ಣರು ನಮ್ಮ ಜೊತೆ ಇದ್ರು, ಅಪ್ಪಾಜಿಗೌಡರು ಇದ್ರು. ಚೆನ್ನಾಗಿದೆ, ನೀವೇ ನೋಡ್ತಾ ಇದ್ದೀರಿ. ಸಾವಿರಾರು ಜನ ಬಂದು ಭಾಗವಹಿಸಿ ನನಗೆ ಆಶೀರ್ವಾದ ಮಾಡ್ತಿದ್ದಾರೆ. ನನಗೆ ಆಶೀರ್ವಾದ ಮಾಡ್ತಾರೆ ನಂಬಿಕೆ ಇದೆ.
ಮೊದಲನೇ ದಿನ ಬಂದಾಗ್ಲೂ ಜನಗಳ ಸಂಖ್ಯೆ, ಇವಾಗಿನ ಜನಸಂಖ್ಯೆಗಳನ್ನು ನೋಡ್ತಾ ಇದ್ರು, ಸಾಕಷ್ಟು ಅಭಿಮಾನಿಗಳು ಇವರೆಲ್ಲ ಬರ್ತಾ ಇರುವಂತದ್ದು, ಕಾಂಗ್ರೆಸ್ ಕಾರ್ಯಕರ್ತರು ಇವರೆಲ್ಲರೂ. ಏನ್ ಅನ್ಸುತ್ತೆ ನಿಮ್ಗೆ ಅಂತ?
ನನಗೆ ಯಥೇಚ್ಛ ಖುಷಿ, ಅದನ್ನು ತಡ್ಕೊಳಕ್ಕಾಗಲ್ಲ.
ಅದು ಮ ಎಲ್ಲರಿಗೂ ಹೇಳ್ತಿದ್ದೀನಿ, ಇವತ್ತಲ್ಲ ಇಪ್ಪತ್ತಾರನೇ ತಾರೀಕು ಬಂದು ಮತಗಟ್ಟೆಗೆ ಬಂದು ಮತ ಹಾಕಿ ಹಸ್ತದ ಗುರುತಿಗೆ ಗೆಲ್ಲಿಸಿ ನಿಮ್ಮ ಸೇವೆ ಮಾಡ್ಕೊಳ್ಳೋ ಅವಕಾಶ ಮಾಡಿಕೊಡಿದ್ದೀನಿ. ನಾನು ಬಂದಾಗ ಒಂದು ಪರ್ಸೆಂಟ್ ಇದೆ, ಈಗ ನೂರು ಪರ್ಸೆಂಟ್ ಹೆಚ್ಚಾಗಿದೆ. ನೀವೇ ನೋಡ್ತಾ ಇದ್ರಿ, ಬಂದು ಮಾತಾಡಿಸ್ತಾ ಇದ್ರಿ, ನಿನ್ಗೆ ಯಾರು ಪರಿಚಯ ಇಲ್ಲ ಅಂತಿದ್ರಿ, ಹಂಗ ಹೊಸಬ ನಿಂಗೆ ರಾಜಕೀಯ ಗೊತ್ತಿಲ್ಲ, ಹೊಸಬ ನಿಮ್ಗೆ ಏನು ಏನು ಗೊತ್ತಾಯ್ತದೆ ಅಂತಾರೆ. ಈ ದಿನ ನೋಡಿ ಏನು ಜನನೇ ಹೇಳ್ತಾ ಇದ್ದಾರೆ, ಯಾ ಯಾರು ಹುಡ್ತಿದ್ದಂಗೆ ಕಲಿಯಲ್ಲ, ಎಲ್ಲರೂ ಬರ್ಬೇಕಾದ್ರೆ ಎಲ್ ಬೋರ್ಡ್ ಡ್ರೈವಿಂಗ್ ಕಲಿಬೇಕಾದ್ರೆ ನಮ್ಮ ದರ್ಶನ್ ಸರ್ ಹೇಳಿದ್ರು, ಡ್ರೈವಿಂಗ್ ಕಲಿಬೇಕಾದ್ರೆ ಸೈಕಲ್ ಕಲ್ತು ಅದು ಕಲ್ತು, ಅದೇ ಥರ ಇವತ್ತು ನಾನು ರಾಜಕೀಯ ಕಲಿಬೇಕಾದ್ರೆ ಸಣ್ಣ ಸಣ್ಣ ಕೆಲಸಗಳು ಮಾಡ್ಕೊಂಡಿದ್ದೆ. ಈ ದಿನ ಡ್ರೈವರ್ ಆಗಿದ್ದೀನಿ ಈಗ.
ಮೊದಲು ಒಂದೇ ಒಂದೇ ವರ್ಡ್ ಅಲ್ಲಿ ಮುಗಿಸ್ತಿದ್ರಿ ಮಾತಾಡ್ಬೇಕಾದ್ರೆ, ಈಗ ಜನಗಳ ಜೊತೆನೂ ತುಂಬಾ ಮಾತಾಡ್ತಾ ಇದ್ದೀರಾ, ಮಾಧ್ಯಮಗಳ ಜೊತೆನೂ ಕೂಡ ತುಂಬಾ ಜ ತುಂಬಾ ಮಾತನಾಡೋದನ್ನ ಕಲ್ತಿದ್ದೀರಾ ಅಂತ.
ಮತ್ತೆ ಜನಗಳು ಮಾತಾಡೋದು ಕಲ್ಸಿದ್ರು, ಯಾಕಣ್ಣ ಹಂಗಿರ್ತೀಯ, ಮಾತಾಡೋಣ, ಮಾತು ಬರಲ್ವಣ್ಣ, ಮಾತಾಡೋಣ, ನೀನು ಮಾತಾಡ್ತಾ ಮಾತಾಡ್ತೀಯ, ನೀನು ಚೆನ್ನಾಗಿ ಮಾತಾಡ್ತೀಯ ಮಾತಾ. ನನಗೆ ಎಲ್ಲೋ ಒಂದು ಕಡೆ ಫೀಲಿಂಗ್ ಇತ್ತು, ಮಾತಾಡಿದ್ರೆ ಎಲ್ಲಿ ತಪ್ಪಾಯ್ತದೆ ಏನಾಯ್ತು ಅಂತ. ಈಗ ಅವ್ರಗಳ ಜೊತೆ ಸೇರಿ ಏನು ಬೇಕಾದ್ರೂ ಮಾತಾಡ್ತೀನಿ ಅನ್ನೋ ಧೈರ್ಯ ಬಂದಿದೆ
ಸ್ಟಾರ್ ಚಂದ್ರು ಅವರಿಗೆ ಜನ ಬೆಂಬಲ ತುಂಬಾ ವ್ಯಕ್ತ ಆಗ್ತಾ ಇರುವಂತದ್ದು. ಇನ್ನು ಚುನಾವಣೆಯಲ್ಲಿ ಕೂಡ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಏನ್ ಹೇಳ್ತೀರಿ, ಜನಗಳಿಗೆ ಮೊದಲನೇ ಗಿಫ್ಟ್ ಏನ್ ಕೊಡ್ತೀರಿ ಅಂತ?
ನನಗೆ. ಅವ್ರಿಗೆ ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ಕೊಂಡು ನಾನು ಹೇಳ್ತೀನಿ, ದಯವಿಟ್ಟು ನಾನು ಗೆಲ್ಸಿ ನಿಮ್ಮ ಸೇವೆ ಮಾಡೋಕ್ಕೆ ನಂಗೆ ಒಂದು ಬರ್ತೀನಿ. ನಾನು ಈ ಮಣ್ಣಿನ ಮಗ, ಈ ಋಣನ ಯಾವತ್ತೂ ನಾನು ಮರೆಯಲ್ಲ, ತೀರಿಸ್ತೀನಿ, ನಾನು ಗೆಲ್ಸಿ ಅಂತ ಕೇಳ್ಕೊತೀನಿ.
ಮಂಡ್ಯಗೆ ಪ್ರತ್ಯೇಕವಾದಂತಹ ಪ್ರಣಾಳಿಕೆಯನ್ನ ಕೂಡ ನೀವು ಬಿಡುಗಡೆ ಮಾಡಿರುವಂತದ್ದು, ಅಂದ್ರೆ ಇದು ಪ್ರಣಾಳಿಕೆಯಾಗೆ ಉಳಿಯುತ್ತಾ ಅಥವಾ ಗೆದ್ದ ನಂತರ ಅದು ಭರವಸೆಗಳು ಈಡೇರುತ್ತಾ ಅಂತ?
ನೋಡಿ, ಶಕ್ತಿ ಮೀರಿ ದುಡಿತೀನಿ ನಾನು, ಒಬ್ಬನ ಕೈಲಾಗಲ್ಲ. ನಾಲ್ಕು ವರ್ಷ ನಮ್ಮ ಗೌರ್ಮೆಂಟ್ ಇರ್ತದೆ, ನಮ್ಮ ನಾಯ ನಾಯಕರ ಜೊತೆ ಸೇರಿ ನಾನು ಕೆಲಸ ಮಾಡ್ತೀನಿ. ನನಗೆ ಸುಮ್ಮನೆ ಏನು ಏನೋ ಬೂಟಾಟಿಕೆ ಅದು ಇದು ಆಡಲ್ಲ,
ಏನೇ ಇನ್ನೆರಡು ದಿನದಲ್ಲಿ ಏನಾದರೂ ನಿಮ್ಮ ವರಿಷ್ಠರು, ಈಗಾಗಲೇ ರಾಹುಲ್ ಗಾಂಧಿ ಅವರು ಬಂದಿದ್ದಾರೆ, ಸಿ ಎಂ ಕೂಡ ಬಂದಿದ್ದಾರೆ, ಮತ್ತೆ ಇನ್ನು ಯಾರಾದರೂ ಬರುವಂತದ್ದು ಇದೆಯಾ? ಪ್ರಚಾರ ಹೇಗಿದೆ?
ಏನಿಲ್ಲ. ನಾನು ಇನ್ನೇನು ಕೇಳೋಕ್ಕಾಗಲ್ಲ, ನೀವೇ ಕಂಡಿಟ್ಟು ನಿಮ್ಮ ಆಶೀರ್ವಾದ ಇರಲಿ, ನಾನು ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಮನೆ ಮಗ, ನಿಮ್ಮ ಮಗ ಅಂತ ಹೇಳಿ ಕೇಳ್ಕೊತೀನಿ.
ಇದು ಮಂಡ್ಯದ ಕೈ ಅಭ್ಯರ್ಥಿ ಆಗಿರ್ತಕ್ಕಂಥ ವೆಂಕಟರಮಣೇಗೌಡ ಅವರ ಮಾತಾಗಿರುವಂಥದ್ದು. ಎಲ್ಲರೂ ಕೂಡ ನನಗೆ ಮತವನ್ನ ಹಾಕಿ ಅನ್ನುವಂಥ ಮನವಿಯನ್ನ ಕೂಡ ವೆಂಕಟರಮಣೇಗೌಡ ಅವರು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಸುನಿಲ್ ಗೌಡ, ನ್ಯೂಸ್ ಏಟೀನ್.
ಈಗ ಎರಡನೇ ಬಿಗ್ ಬ್ರೇಕಿಂಗ್ ನ್ಯೂಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಮೊದಲ ಹಂತದ ಬಹಿರಂಗ ಚುನಾವಣಾ ಪ್ರಚಾರಕ್ಕೆ ಇವತ್ತು ತೆರೆ ಬೀಳ್ತಾ ಇರುವಂತದ್ದು. ಮೊದಲ ಹಂತದ ಚುನಾವಣಾ ಬಹಿರಂಗ ಪ್ರಚಾರಕ್ಕೆ ಇವತ್ತು ತೆರೆ ಬೀಳ್ತಾ ಇದ್ದಂತ ಹಿನ್ನೆಲೆಯಲ್ಲಿ what next? ಎರಡನೇ ಹಂತದ ಚುನಾವಣೆಯನ್ನ ಗೆಲ್ಲುವಂತ ನಿಟ್ಟಿನಲ್ಲಿ ಅಲ್ಲಿನ ಕ್ಷೇತ್ರಗಳಲ್ಲಿ ಈಗ ಅಲೆಯನ್ನ ಎಬ್ಬಿಸುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ನ ಚಿತ್ತ ಎರಡನೇ ಹಂತದ ಕ್ಷೇತ್ರಗಳತ್ತ ನೆಟ್ಟಿರುವಂತದ್ದು. ಎರಡನೇ ಹಂತದ ಕ್ಷೇತ್ರಗಳು ಅಂದ್ರೆ ಆಲ್ಮೋಸ್ಟ್ ಎಲ್ಲ ಉತ್ತರ ಕರ್ನಾಟಕ ಭಾಗದ ಕ್ಷೇತ್ರಗಳಲ್ಲಿ ಎರಡನೇ ಹಂತದ ಚುನಾವಣೆ ನಡೆಯಲಿರುವಂಥದ್ದು. ಅಲ್ಲಿ ಪ್ರಚಾರಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಅಷ್ಟೇ ಅಲ್ಲಿ ಹೆಚ್ಚಿನದಾಗಿ ಪ್ರಚಾರವನ್ನು ಮಾಡುವಂತ ನಿಟ್ಟಿನಲ್ಲಿ ರೆಡಿ ಆಗ್ತಾ ಇದ್ದಾರೆ. ಕಲಬುರಗಿಯಲ್ಲಿ ಗೆಲ್ಲಿಕ್ಕೆ ಕಾಂಗ್ರೆಸ್ ರಣತಂತ್ರವನ್ನ ಮಾಡ್ತಾ ಇದೆ. ಕಲಬುರಗಿ ತುಂಬಾ ಇಂಪಾರ್ಟೆಂಟು, because ಕಳೆದ ಬಾರಿ ಸೋಲಿಲ್ಲದ ಸರ್ದಾರ ಅಂತ ಕರೆಸ್ಕೊಳ್ತಾ ಇದ್ದಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಸೋಲನ್ನ ಕಾಣಬೇಕಾದಂತ ಕ್ಷೇತ್ರ ಅದು ಕಲಬುರಗಿ. ಕಾಂಗ್ರೆಸ್ನ ಭದ್ರಕೋಟೆ ಆಗಿದ್ದಂಥದ್ದನ್ನ ಛಿದ್ರ ಮಾಡಿತ್ತು ಬಿಜೆಪಿ. ಇನ್ನ ಈ ಬಾರಿ ಎಐಸಿಸಿ ಅಧ್ಯಕ್ಷರ ತವರನ್ನ ಹೇಗಾದ್ರೂ ಮಾಡಿ ಗೆಲ್ಲಬೇಕು ಅನ್ನುವಂಥ ನಿಟ್ಟಲ್ಲಿ ಹೋರಾಟ ಮಾಡ್ತಾ ಇದೆ ಕಾಂಗ್ರೆಸ್ ಅಲ್ಲಿ. ಎಐಸಿಸಿ ಅಧ್ಯಕ್ಷರಾಗಿರುವಂತ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯನಿಗೆ ಟಿಕೆಟ್ ಅನ್ನ ಕೊಡಲಾಗಿದೆ. ಸೊ ಹೀಗಾಗಿ ಕಲಬುರಗಿಯಲ್ಲಿ ನಾನಾ ರೀತಿಯಾದಂಥ ಲೆಕ್ಕಾಚಾರವನ್ನ ಹಾಕೊಂಡು ಅಲ್ಲಿ ಪ್ರಚಾರವನ್ನ ಮಾಡ್ಲಾಗ್ತದೆ, ಕಾಂಗ್ರೆಸ್ ರಣತಂತ್ರವನ್ನ ಮಾಡ್ತಾ ಇದೆ. ನಾ ಅಫ್ಜಲ್ಪುರದಲ್ಲಿ ಮಧ್ಯಾಹ್ನ ಪ್ರಜಾಧ್ವನಿ ಸಮಾವೇಶವನ್ನ ಮಾಡ್ಲಾಗ್ತಾ ಇರುವಂತದ್ದು. ಕೈ ಅಭ್ಯರ್ಥಿ ರಾಧಾಕೃಷ್ಣ ಅವರ ಪರವಾಗಿ ಮತಭೇಟಿಯನ್ನ ಮಾಡಲಿದ್ದಾರೆ ಮುಖ್ಯಮಂತ್ರಿಗಳು. ತದನಂತರ ಸಂಜೆ ಬೀದರ್ನಲ್ಲಿ ಕಾಂಗ್ರೆಸ್ ಸಮಾವೇಶ ಇರುತ್ತೆ. ಬೀದರ್ನಲ್ಲಿ ಈಶ್ವರ್ ಖಂಡ್ರೆ ಅವರ ಪುತ್ರ ಸಾಗರ್ ಖಂಡ್ರೆ ಅವರ ಪರವಾಗಿ ನಾಯಕರು ಮತಭೇಟಿಯನ್ನ ಮಾಡಲಿದ್ದಾರೆ. ಖರ್ಗೆ, ಸಿಎಂ, ಡಿಸಿಎಂ ಸೇರಿದಂತೆ ಪ್ರಮುಖ ನಾಯಕರೆಲ್ಲರೂ ಕೂಡ ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಸಮಾವೇಶದಲ್ಲಿ ಜನರನ್ನ ಉದ್ದೇಶಿಸಿ ಮಾತನಾಡ್ತಾ ಕಾಂಗ್ರೆಸ್ನ ಪರವಾಗಿ ಒಂದು ಅಲೆಯನ್ನ ಎಬ್ಬಿಸುವಂತ ನಿಟ್ಟಿನಲ್ಲಿ ತಮ್ಮದೇ ಆದಂತ ರಣತಂತ್ರವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಕಲಬುರಗಿಯಲ್ಲಿ ಯಾವ ರೀತಿಯಾದಂಥ ರಣತಂತ್ರವನ್ನ ಮಾಡಲಾಗ್ತದೆ, ಬೀದರ್ನಲ್ಲಿ ಯಾವ ರೀತಿಯಾಗಿ ಸಿದ್ಧವಾಗಿರುವಂಥದ್ದು ಅದು ಸಮಾವೇಶಕ್ಕೆ ಯಾವ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡ್ಕೊಳ್ಳಲಾಗಿದೆ, ಇದೆಲ್ಲದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಕಲಬುರಗಿಯ ಪ್ರತಿನಿಧಿ ಅರುಣ್ ಕುಮಾರ್ ಕದಂ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. Good morning Arun. ಮೊದಲ ಹಂತದ ಕ್ಷೇತ್ರಗಳಲ್ಲಿ ಇವತ್ತು ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳ್ತಾ ಇರುವಂತದ್ದು, ಎರಡನೇ ಹಂತಕ್ಕೆ ಈಗ ಎಲ್ಲರೂ ಕೂಡ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಅಂದ್ರೆ ರಾಜಕೀಯ ಪಕ್ಷಗಳು ಯಾವ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡ್ಕೊಳ್ಳಾಗಿರುವಂಥದ್ದು, ಯಾವ ರೀತಿಯಾದಂಥ ಸಿದ್ಧತೆ ನಡೀತಾ ಇದೆ, ಕಾರ್ಯಕರ್ತರನ್ನ ಸೇರಿಸಲಾಗ್ತಾ ಇದೆ, ಅಲ್ಲಿ ಕಾಂಗ್ರೆಸ್ ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ.
ಹೌದು ಪೃಥ್ವಿ, ಏನಂತಂದ್ರೆ ಮೊದಲ ಹಂತದ ಚುನಾವಣೆಗೆ ಏನು ಬಹಿರಂಗ ಏನು ಮತದಾನಕ್ಕೆ ಇಂದು ಕೊನೆಯ ದಿನವಾಗಿದ್ದರಿಂದ ಈಗ ಎರಡನೇ ಹಂತದ ಮತದಾನ ನಡೆಯುವಂತಹ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಅಬ್ಬರದ ಪ್ರಚಾರ ಮಾಡಲು ಈಗ ಮುಂದಾಗಿರುವಂತದ್ದು. ಪ್ರಜಾಧ್ವನಿ ಟೂ ಏನು ಕಾರ್ಯಕ್ರಮ ಏನಿದೆ ಕಲಬುರಗಿಯಿಂದಲೇ ಈಗ ಆರಂಭ ಮಾಡಕ್ಕೆ ಈಗ ಸಿದ್ಧತೆಯನ್ನ ಮಾಡಿಕೊಂಡಿರುವಂತದ್ದು. ಕಲಬುರಗಿ ಅಫಜಲ್ಪುರ್ ಪಟ್ಟಣದಲ್ಲಿ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತೆ C M Siddaramaiah, D C M D K Shivakumar ಅವರು ಈಗ ಕಾರ್ಯಕ್ರಮಕ್ಕೆ ಇಂದಿನಿಂದ ಕಲಬುರಗಿಯಲ್ಲೇ ಚಾಲನೆ ಕೊಡಲಿದ್ದಾರೆ. ಹೀಗಾಗಿ ಈ ಒಂದು ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷನ ತಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಸಕಲ ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಕಲಬುರಗಿ ಅಫಜಲ್ಪುರ್ ಪಟ್ಟಣದಲ್ಲಿ ಈಗ ಬಹಿರಂಗ ಸಮಾವೇಶ ಆಯೋಜಿಸಿರುವಂತದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಲಕ್ಷ ಜನ ಕಾರ್ಯಕರ್ತರ ಸೇರಿಸಿ ಕಾರ್ಯಕ್ರಮ ಮಾಡಲು ಈಗ ಕಾಂಗ್ರೆಸ್ ಪಕ್ಷ ಮುಂದಾಗಿರುವಂತದ್ದು. ಈ ಭಾಗದಲ್ಲಿ ಒಂದೇಂದ್ರು ಕಲಬುರಗಿ ಲೋಕಸಭಾ ಕ್ಷೇತ್ರ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರ ತವರೂರು. ಈ ಈ ಒಂದು ಕ್ಷೇತ್ರ ಗೆದ್ದೇ ಗೆಲ್ಲಬೇಕು ಅನ್ನೋ ಕಣ್ಣಿಟ್ಟಿನಲ್ಲಿ ಈ ಒಂದು ಕ್ಷೇತ್ರವನ್ನು ಪ್ರತಿಷ್ಠೆಯಾಗಿ ಕಾಂಗ್ರೆಸ್ ಪಕ್ಷ ತೆಗೆದುಕೊಂಡಿರುವಂತದ್ದು. ಈ ಚುನಾವಣೆ ಘೋಷಣೆ ಆದಾಗಿನಿಂದಲೂ ಕೂಡ ಪ್ರಿಯಾಂಕ್ ಖರ್ಗೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ಸಚಿವ ದ್ವಯರು ಈ ಒಂದು ಕ್ಷೇತ್ರ ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಸಕಲ ರೀತಿಯ ತಯಾರಿಯನ್ನು ಮಾಡ್ತಾ ಇದ್ದಾರೆ. ಅಲ್ಲದೆ ಏನು ಚುನಾವಣೆ ಘೋಷಣೆ ಆಗಿತ್ತು ಅಂದಿನಿಂದಲೂ ಕೂಡ ಇಲ್ಲಿವರೆಗೆ ಕ್ಷೇತ್ರದಲ್ಲಿ ಏನು ಕಾಲಚಕ್ರ ಏನು ಕ್ಷೇತ್ರದಲ್ಲಿಯೇ ಒಂದು ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಒಂದು ಕ್ಷೇತ್ರನ ಪ್ರತಿಷ್ಠೆಯಾಗಿ ತೆಗೆದುಕೊಂಡ ಕಾಂಗ್ರೆಸ್ ಪಕ್ಷ ಈ ಬಾರಿ ಗೆದ್ದೇ ಗೆಲ್ಲಬೇಕು. ಮತ್ತೆ ಈ ಒಂದು ಕಾಂಗ್ರೆಸ್ ಏನು ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ ಕಲಬುರಗಿ ಆಗಿತ್ತು, ಅದನ್ನು ಮತ್ತೆ ಮರು
ಅರುಣ್, ಈ ಕ್ಷೇತ್ರವನ್ನ ಗಮನಿಸೋದಾದ್ರೆ ನೋಡ್ತಾ ಇರುವಂತ ಸಂದರ್ಭದಲ್ಲಿ ನಾನು ಆಗ್ಲೇ ಹೇಳ್ತಾ ಇದ್ದೆ, ಸೋಲಿಲ್ಲದಂತ ಸರ್ದಾರ ಅಂತ ಕರೆಸ್ಕೊಳ್ತಾ ಇದ್ದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೋಲನ್ನ ಕಾಣಬೇಕಾದಂತ ಪರಿಸ್ಥಿತಿ ನಿರ್ಮಾಣವಾಗಿದ್ದಂಥದ್ದು. ಆ ಈಗ ಇಪ್ಪತ್ತೊಂಬತ್ತನೇ ತಾರೀಕು ನರೇಂದ್ರ ಮೋದಿ ಅವರು ಬರ್ತಾ ಇದ್ದಾರೆ. ಇಪ್ಪತ್ತೊಂಬತ್ತನೇ ತಾರೀಕು ಬರ್ತಾ ಇರುವಂತ ಸಂದರ್ಭದಲ್ಲಿ ನಾನಾ ರೀತಿಯಾದಂಥ ಲೆಕ್ಕಾಚಾರವನ್ನ ಬಿಜೆಪಿ ಕೂಡ ಹಾಕೊಂಡಿರುವಂಥದ್ದು. ಇಲ್ಲಿ ನಾವ್ ಏನು ಅಂತ ಗಮನಿಸೋದಾದ್ರೆ, ಆ ಅಂದ್ರೆ ಬಿಜೆಪಿ ಕೂಡ ಗೆಲ್ಲಬೇಕು ಅಂತ ಎರಡೆರಡು ಬಾರಿ ಬೃಹತ್ ಸಮಾವೇಶವನ್ನ ಅಲ್ಲಿ ಆಯೋಜನೆ ಮಾಡ್ಲಾಗ್ತಾ ಇರುವಂತದ್ದು. ಸೊ ನರೇಂದ್ರ ಮೋದಿ ಅವರ ಸಮಾವೇಶಕ್ಕೆ ಬಿಜೆಪಿ ಯಾವ ರೀತಿಯಾಗಿ ರೆಡಿ ಆಗ್ತಾ ಇದೆ ಅಂತ?
ಈ ಒಂದು ಭಾಗದಲ್ಲಿ ಕಾಂಗ್ರೆಸ್ ಪಕ್ಷ ಯಾವ ರೀತಿಯ ಪ್ಲಾನ್ ಅನ್ನು ಮಾಡ್ತದೆ ಅದೇ ರೀತಿಯಾಗಿ ಬಿಜೆಪಿಯು ಕೂಡ ತಮ್ಮ ಏನು ಅಭ್ಯರ್ಥಿಯನ್ನು ಗೆದ್ದೇ ಗೆಲ್ಲಿಸಬೇಕು, ಮತ್ತೆ ಈ ಒಂದು ಏನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಸಕಲ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ರಾಜ್ಯ ಮತ್ತು ರಾಷ್ಟ್ರ ನಾಯಕರು ಕೂಡ ಈ ಒಂದು ಭಾಗಕ್ಕೆ ಭೇಟಿಯನ್ನು ನೀಡಿ ಅಬ್ಬರದ ಪ್ರಚಾರ ಮತ್ತೆ ರೋಡ್ ಶೋ ಮಾಡೋದ್ರ ಮೂಲಕ ಏನು ಕೇಂದ್ರ ಸರ್ಕಾರದ ಯೋಜನೆಗಳಿದಾವೆ, ಪ್ರಧಾನಿ ನರೇಂದ್ರ ಮೋದಿ ಅವರ ಹೆಸರನ್ನ ಯಾವ ರೀತಿ ಈ ಒಂದು ಮತದಾರರ ಮೇಲೆ ಪ್ರಭಾವ ಬೀರಿದೆ ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳಲು ಬಿಜೆಪಿ ಕೂಡ ಪ್ಲಾನ್ ಮಾಡ್ಕೊಂಡಿರುವಂತದ್ದು. ಕಲಬುರಗಿ ಅಲ್ಲದೆ ಬೀದರ್ ಏನು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಇಂದು ಕಾಂಗ್ರೆಸ್ ತನ್ನ ಅಬ್ಬರದ ಪ್ರಚಾರನ ಮಾಡಲು ಮುಂದಾಗಿದೆ. ಆದ್ರೆ ನಾಳೆ ಮತ್ತೆ ಏನು ಬಿ ಎಸ್ ಯಡಿಯೂರಪ್ಪನವರು ಬೀದರ್ ಒಂದು ಪ್ರವಾಸ ಇದ್ದು ಬೀದರ್ನಲ್ಲಿ ಅಬ್ಬರದ ಪ್ರಚಾರ ಮಾಡೋದ್ರ ಮೂಲಕ ಲಿಂಗಾಯತ್ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರಿರುವುದರಿಂದ ಲಿಂಗಾಯತ್ ಮತದಾರರನ್ನ ತಮ್ಮತ್ತ ಸೆಳೆಯಲು ಈಗ ಬಿ ಎಸ್ ಯಡಿಯೂರಪ್ಪ ಅಖಾಡಕ್ಕೆ ಇಳಿದಿರುವಂತದ್ದು. ಈ ಒಂದು ಭಾಗದಲ್ಲಿ ಏನಂತಂದ್ರೆ ಆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಲಿಂಗಾಯತರು ಡಾಮಿನೇಟ್ ಆಗಿದ್ರಿಂದ ಲಿಂಗಾಯತ ಮತಗಳನ್ನು ಕ್ರೋಢೀಕರಣ ಮಾಡೋದ್ರ ಮೂಲಕ ನಮ್ಗೆ ಈ ಬಾರಿ ಒಂದು ಮತ್ತಷ್ಟು ಏನು ಏನು ಕ್ಷೇತ್ರಗಳಲ್ಲಿ ಈ ಹಿಂದೆ ಗೆದ್ದಂತ ಕ್ಷೇತ್ರಗಳನ್ನ ಮತ್ತೆ ತಮ್ಮ ವಶಕ್ಕೆ ಪಡೆದುಕೊಳ್ಳಲು ಬಿಜೆಪಿ ಕೂಡ ಪ್ಲಾನ್ ಮಾಡ್ತಿರುವಂತದ್ದು. ಎರಡೂ ಪಕ್ಷಗಳು ಕೂಡ ಈ ಬಾರಿ ಶತಾಯಗತ ಗೆಲ್ಲೇಬೇಕು ಅಂತಂದ್ರೆ ಏನು ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ.
ಓಕೆ
ಅಬ್ಬರದ ಪ್ರಚಾರ ಮಾಡೋದ್ರ ಮೂಲಕ, ಬಹಿರಂಗ ಸಮಾವೇಶ ಮಾಡೋದ್ರ ಮೂಲಕ ತಮ್ಮತ್ತ ಏನು ಮತದಾರನ ಸೆಳೆಯಲು, ಮತದಾರನ ಏನು ಮನವೊಲಿಸಲು ಕೂಡ ಎರಡೂ ಪಕ್ಷಗಳು ಏನು ಕಾರ್ಯತಂತ್ರ ಮಾಡ್ತಿರುವಂತದ್ದು.
ಓಕೆ ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ ಅರುಣ್ ಕುಮಾರ್ ಕದಂ.
ಈ ಒಂದು ಕಲಬುರಗಿ ಕ್ಷೇತ್ರನ ಪ್ರತಿಷ್ಠೆಯಾಗಿ ತೆಗೆದುಕೊಂಡ.
Because Mallikarjun Kharge ಅವರಿಗೆ ತವರಿನಲ್ಲೇ ಮುಖಭಂಗ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರವನ್ನ ಕಾಂಗ್ರೆಸ್ ಹಾಕೊಂಡಿರುವಂಥದ್ದು, ಅಂದ್ರೆ ಸಾರಿ ಬಿಜೆಪಿ ಹಾಕೊಂಡಿದೆ. ಎಷ್ಟು ಮಟ್ಟಿಗೆ ಬಿಜೆಪಿ ಯಶಸ್ವಿ ಆಗುತ್ತೆ, ಇನ್ನ ಬಿಜೆಪಿ ಯಾವ ರೀತಿಯಾಗಿ ಮಾಸ್ಟರ್ ಪ್ಲಾನ್ ಮಾಡಿದೆ, ಅದೆಲ್ಲದಕ್ಕೂ ಕೂಡ ತಿರುಮಂತ್ರವನ್ನ ಕೊಡಬೇಕು, ತಿರುಗೇಟನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಕೂಡ ಸಾಕಷ್ಟು ರಣತಂತ್ರವನ್ನ ಹಾಕೊಂಡಿದೆ. ಈ ಜಿದ್ದಾಜಿದ್ದಿ ಫೈಟ್ ನಲ್ಲಿ ಯಾರು ಗೆಲ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ತಾ ಹೋಗೋಣ. ಬಿಜೆಪಿ ಭದ್ರಕೋಟೆಯಲ್ಲಿ ಸಾಲು ಸಾಲು ಸವಾಲುಗಳು ಎದುರಾಗ್ತಾ ಇರುವಂತದ್ದು. ಏನಪ್ಪಾ ಸಾಲು ಸಾಲು ಸವಾಲುಗಳು ಅಂತ ನೋಡೋದಾದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಟಾ ಅಭಿಯಾನವನ್ನ ಮಾಡ್ಲಾಗ್ತಾ ಇದೆ.
ಯಾವ ಕಾರಣಕ್ಕೋಸ್ಕರ ನೋಟಾ ಅಭಿಯಾನ? ಸೌಜನ್ಯ ಪರವಾಗಿ ಹೋರಾಟಗಾರರಿಂದ ನೋಟಾ ಅಭಿಯಾನ ಅಂದ್ರೆ ಯಾರು ಸರಿ ಇಲ್ಲ, ಯಾವ ಪಕ್ಷನೂ ಸರಿ ಇಲ್ಲ, ಯಾವ ಅಭ್ಯರ್ಥಿನೂ ಸರಿ ಇಲ್ಲ, ಯಾರಿಂದಲೂ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ ಅನ್ನುವ ಕಾರಣಕ್ಕೋಸ್ಕರ none of the above NOTA ಇದನ್ನ ಒತ್ತಿ ಅಂತ ಹೇಳಿ ಪ್ರಚಾರವನ್ನ ಮಾಡ್ಲಾಗ್ತದೆ. ಸೌಜನ್ಯ ಪರ ಹೋರಾಟಗಾರರಿಂದ ನೋಟಾ ಅಭಿಯಾನವನ್ನ ಮಾಡ್ಲಾಗ್ತಾ ಇರುವಂತದ್ದು. ಕೆಲ ಭಾಗದ ಮತಗಳು ನೋಟಾದತ್ತ ತಿರುಗುವಂತ ಸಾಧ್ಯತೆ ಕೂಡ ಇದೆ. ಬೆಳ್ತಂಗಡಿ, ಸುಳ್ಯ ಭಾಗದಲ್ಲಿ ನೋಟಾಗೆ ಹೆಚ್ಚಾಗ್ತಾ ಇದೆ ಜನ ಬೆಂಬಲ ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿ ಸಿಗ್ತಾ ಇದೆ. S D P I Billava ಸಮುದಾಯ ಅಸಮಾಧಾನಗೊಂಡಿರುವಂಥದ್ದು. ಈಗ ನೋಟಾದ ಟೆನ್ಷನ್ ಎದುರಾಗ್ತಾ ಇದೆ ರಾಷ್ಟ್ರೀಯ ಪಕ್ಷಗಳಿಗೆ. ಸುಳ್ಯ, ಪುತ್ತೂರು, ಕಡಬ ಭಾಗದಲ್ಲಿ ಅಣ್ಣಾಮಲೈ ಪ್ರಚಾರ ಮಾಡ್ತಾ ಇದ್ದಾರೆ. ಕಳೆದ ಲೋಕಸಭಾ ಕ್ಷೇತ್ರದಲ್ಲಿ ದಕ್ಷಿಣ ಕನ್ನಡದಲ್ಲಿ ಚಲಾವಣೆ ಆಗಿದ್ದು ಎರಡು ಸಾವಿರದ ಸಾರಿ ಏಳು ಸಾವಿರದ ಮುನ್ನೂರ ಎಂಬತ್ತು ಮತಗಳು ನೋಟಾ ಮತಗಳು ಚಲಾವಣೆ ಆಗಿದ್ವು. ಯಾವುದೇ ಅಭಿಯಾನ ಇಲ್ಲದೆ ನಾಲ್ಕನೇ ಸ್ಥಾನದಲ್ಲಿ ನೋಟಾ ಇತ್ತು. ಅಲ್ಲಿ ಮೂರು ಅಭ್ಯರ್ಥಿಗಳ ನೆಕ್ಸ್ಟ್ ನಾಲ್ಕನೇ ಸ್ಥಾನದಲ್ಲಿ ಇದ್ದಿದ್ದಂಥದ್ದು ಹೈಯೆಸ್ಟ್ ವೋಟು ಅಂದ್ರೆ ನೋಟಾಗೇನೆ. ಏಳ್ ಸಾವಿರದ ಮುನ್ನೂರ ಎಂಬತ್ತು ಮತಗಳು ನೋಟಾಗಿ ಬಂದಿದ್ವಂತೆ. ಈ ಬಾರಿ ಸೌಜನ್ಯ ವಿಚಾರವಾಗಿ ಹೋರಾಟಗಾರರಿಂದ ಇನ್ನೂ ಹೆಚ್ಚಿನದಾಗಿ ಅಭಿಯಾನವನ್ನು ಮಾಡಲಾಗ್ತದೆ. ನೋಟಾ ಪರವಾಗಿ ಮತವನ್ನ ಚಲಾಯಿಸಿ ಅಂತ ಹೇಳ್ತಾ ಇದ್ದಾರೆ. ಈ ಬಾರಿ ಐವತ್ತು ಸಾವಿರಕ್ಕಿಂತ ಅಧಿಕ ಮತಗಳು ನೋಟಾ ಪಾಲಾದ್ರೆ ಬಿಜೆಪಿಗೆ ಎಚ್ಚರಿಕೆಯ ಕರೆಗಂಟೆ ಆಗ್ತದೆ. ನಿಮ್ಗೂ ಕೂಡ ಗೊತ್ತಿದೆ ಸೌಜನ್ಯ ಪರವಾಗಿ ಯಾವ ರೀತಿಯಾಗಿ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನು ಮಾಡಲಾಗಿತ್ತು ಅಂತ. ಬಿಜೆಪಿಗೆ ಪ್ರತಿಯೊಂದು ಲೋಕಸಭಾ ಕ್ಷೇತ್ರಗಳು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಈ ಬಾರಿ ಒಂದು ಟಫ್ ಫೈಟ್ ಅನ್ನ ಫೇಸ್ ಮಾಡ್ತಾ ಇರುವಂತದ್ದು ಬಿಜೆಪಿ. Because ಒಂದು ಅಭ್ಯರ್ಥಿಯ ಬದಲಾವಣೆ ಆಗಿದೆ, ಮತ್ತೊಂದ್ ಕಡೆ ಕಾಂಗ್ರೆಸ್ನಿಂದ ನಿಂತಿರುವಂತ ಪದ್ಮರಾಜ್ ಅವರು ಕೂಡ ಪ್ರಬಲ ಅಭ್ಯರ್ಥಿ ಆಗಿರುವಂತದ್ದು. ಈ ಸಂದರ್ಭದಲ್ಲಿ ನೋಟಾಗೋಸ್ಕರ ವೋಟನ್ನ ಹಾಕಿ ಅಂತ ಕೇಳ್ತಾ ಇದಾರಲ್ಲ ಸೌಜನ್ಯ ಪರವಾಗಿರುವಂತ ಹೋರಾಟಗಾರರು, ಇದು ಯಾವ ರೀತಿಯಾದಂತ ಎಚ್ಚರಿಕೆಯ ಕರೆಗಂಟೆ ಅನ್ನುವಂಥದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋಣ. ನಮ್ಮ ಮಂಗಳೂರಿನ ಪ್ರತಿನಿಧಿ ಕಿಶನ್ ಶೆಟ್ಟಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದಾರೆ. ಕಿಶನ್, ನೋಡ್ತಾ ಇದೀವಿ ನೋಟಾ ಪರವಾಗಿ ಅಭಿಯಾನವನ್ನ ಮಾಡ್ತಾ ಇದ್ದಾರೆ ಸೌಜನ್ಯ ಪರವಾಗಿರುವಂತ ಹೋರಾಟಗಾರರು. ಅಂದ್ರೆ ಯಾವ ಪಕ್ಷ ನಮ್ಗೆ ನ್ಯಾಯ ಕೊಡಿಸ್ತಾ ಇಲ್ಲ ಅನ್ನುವಂತ ಕಾರಣ ಪ್ರಮುಖವಾಗಿ ಕಾಣಿಸ್ತಾ ಇರುವಂತದ್ದು. ಈ ಅಭಿಯಾನ ಯಾವ ರೀತಿಯಾಗಿ ನಡೀತಾ ಇದೆ, ಯಾವ ರೀತಿಯಾದಂತ ರೆಸ್ಪಾನ್ಸ್ ಮತದಾರರಿಂದ ಸಿಗ್ತಾ ಇದೆ ಅಂತ?
ಆ ಪೃಥ್ವಿ, ಬಿಜೆಪಿಗೆ ದಕ್ಷಿಣ ಕನ್ನಡ ಜಿಲ್ಲೆ ಗೆಲುವು ಬಹಳಷ್ಟು ಸುಲಭ ಅನ್ನೋದಿತ್ತು. ಆದ್ರೆ ಇತ್ತೀಚಿನ ಟ್ರೆಂಡ್ ನೋಡೋದಾದ್ರೆ ಬಹಳಷ್ಟು ಟಫ್ ಫೈಟ್ ಅನ್ನ ಈ ಜಿಲ್ಲೆಯಲ್ಲಿ ಕೂಡ ನಿರೀಕ್ಷೆ ಮಾಡಬಹುದು. ಯಾಕೆಂದ್ರೆ ಜಿಲ್ಲೆಗೆ ಬಿಜೆಪಿಗೆ ಸವಾಲುಗಳ ಮೇಲೆ ಸವಾಲುಗಳು ಬರ್ತಾ ಇದೆ. ಮೊದಲ ಹಂತದಲ್ಲಿ ಕಾಂಗ್ರೆಸ್ ಪ್ರಬಲ ಬಿಲ್ಲವ ಸಮುದಾಯದ ಮುಖಂಡ ಪದ್ಮರಾಜ್ ಕುದ್ರೋಳಿ ಅವರನ್ನ ಕಣಕ್ಕಿಳಿಸಿತ್ತು. ಹಾಗಾಗಿ ಬಹುತೇಕ ಬಿಲ್ಲವರ ಮತಗಳು ಪದ್ಮರಾಜ್ ಕುದ್ರೋಳಿಗೆ ಹೋಗುತ್ತೆಂಬ ಆತಂಕ ಕೂಡ ಬಿಜೆಪಿಯಲ್ಲಿ ಇರುವಂತದ್ದು. ಮತ್ತೊಂದೆಡೆ ಎಸ್ ಡಿ ಪಿ ಕೂಡ ಈ ಬಾರಿ ಸ್ಪರ್ಧೆ ಮಾಡ್ತಾ ಇಲ್ಲ. ಕಳೆದ ಬಾರಿ ನಲವತ್ತಾರು ಸಾವಿರ ಮತಗಳನ್ನ ಎಸ್ ಡಿ ಪಿ ಪಡ್ಕೊಂಡಿತ್ತು. ಹಾಗಾಗಿ ಅದೀಗ ಇಪ್ಪತ್ತು ಸಾವಿರ ಸೇರಿಸಿದ್ರೆ ಸುಮಾರು ಅರವತ್ತು ಸಾವಿರ ಎಸ್ ಡಿ ಪಿ ಮತಗಳು ಕಾಂಗ್ರೆಸ್ ಪಾಲಾಗ್ಬೋದು ಎಂಬ ಆತಂಕ ಕೂಡ ಬಿಜೆಪಿಗೆ ಇರುವಂತದ್ದು. ಇನ್ನೊಂದು ದೊಡ್ಡದಾದ ಆತಂಕ ಇರುವಂತದ್ದು ಅದು ನೋಟ. ಯಾಕೆಂದ್ರೆ ನೋಟಕ್ಕೆ ಹಾಕುವರೆಲ್ಲ ಬಿಜೆಪಿಯ ಮತದಾರರು ಮತ್ತು ಹಿಂದೂ ಕಾರ್ಯಕರ್ತರು ಅನ್ನೋದು ಆ, ಈ ಜಿಲ್ಲೆಯಲ್ಲಿ ಹರಿದಾಡ್ತಿರುವಂತಹ ಮಾತು. ಹಾಗಾಗಿ ಆ ದೊಡ್ಡ ಸಂಖ್ಯೆಯಲ್ಲಿ ಈ ಕಾರ್ಯಕರ್ತರು ನೋಟಕ್ಕೆ ಮತ ಹಾಕಿದ್ರೆ, ಸೌಜನ್ಯನ ಪರವಾಗಿ ಮತ ಹಾಕಿದ್ರೆ ದೊಡ್ಡ ಪ್ರಮಾಣದ ನಷ್ಟ ಅದು ಬಿಜೆಪಿಗೆ ಆಗತ್ತೆ. ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳು ನೋಟಕ್ಕೆ ಹೋದ್ರೆ ಅದು ಬಿಜೆಪಿಗೆ ಡೇಂಜರ್ ಝೋನ್ ಅನ್ನೋದು ಕೂಡ ಇಲ್ಲಿನ ರಾಜಕೀಯ ತಜ್ಞರು ಹೇಳ್ತಾ ಇರುವಂತ ಮಾತು. ಹಾಗಾಗಿ ಆ ಸೌಜನ್ಯ ವಿಚಾರವಾಗಿ ಈಗಾಗಲೇ ಹೋರಾಟಗಾರರು ದೊಡ್ಡ ಮಟ್ಟದ ಅಭಿಯಾನವನ್ನು ಕೂಡ ಮಾಡ್ತಾ ಇದ್ದಾರೆ. ನೋಟಾಗೆ ಮತ ಕೊಡಬೇಕು, ಯಾವುದೇ ರಾಜಕೀಯ ಪಕ್ಷಗಳಿಗೆ ಮತ ಕೊಡಬಾರ್ದು ಎಂಬ ಸೂಚನೆಯನ್ನ ಮತ್ತು ಆದೇಶವನ್ನ ಕೂಡ ಸೌಜನ್ಯ ಹೋರಾಟಗಾರರು ಮನವಿಯನ್ನ ಕೂಡ ಮಾಡ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಆ ಪ್ರಬಲವಾಗಿರುವಂತಹ ಗ್ರಾಮೀಣ ಭಾಗದಲ್ಲಿ ಅಂದ್ರೆ ಸುಳ್ಯ ಆಗಿರ್ಬೋದು, ಕಡಬ, ಪುತ್ತೂರು, ಬೆಳ್ತಂಗಡಿ ಈ ಭಾಗದಲ್ಲಿ ಸೌಜನ್ಯ ಪರವಾದ ಅಲೆ ಇರುವಂತದ್ದು ಮತ್ತು ಹೋರಾಟಗಾರರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಭಾಗದಲ್ಲಿ ಇರುವಂತದ್ದು ಮತ್ತು ಇತ್ತೀಚೆಗೆ ಆದಂತಹ ಹೋರಾಟಗಳು ಎಲ್ಲವೂ ಕೂಡ ಆ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆಗಿರುವಂತದ್ದು, ಸಾವಿರಾರು ಕಾರ್ಯಕರ್ತರು ಕೂಡ ಸೇರಿರುವಂತದ್ದು.
Okay
ಹಾಗಾಗಿ ಅಣ್ಣಾಮಲೈಯನ್ನ ಆ ಭಾಗದಲ್ಲಿ ರೋಡ್ ಶೋ ಮಾಡಿ ಜನರ ಮನವನ್ನ ಒಲಿಸುವಂತ ಕೆಲಸವನ್ನ ಬಿಜೆಪಿ ಮಾಡ್ತಾ ಇದೆ. ಒಂದು ಕಡೆ ಎಲ್ಲವೂ ನೆಗೆಟಿವ್ ಆದ್ರೆ ನೋಟಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು ಹೋದ್ರೆ ಬಿಜೆಪಿ ಮತ್ತೆ ಕರೆಗಂಟೆಯಲ್ಲಿ ಇರ್ಬೇಕಾಗುತ್ತೆ.
okay
ಪೃಥ್ವಿರಾಜ್.
ಓಕೆ ಧನ್ಯವಾದ ಕಿಶನ್ ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡೋಣ, ಇದು ನೋಟಾ ಅಭಿಯಾನ ಎಷ್ಟು ಮಟ್ಟಿಗೆ ಬಿಜೆಪಿಗೆ ಹೊಡೆತ ಕೊಡುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು. ವಿಶ್ವವಿಖ್ಯಾತ ಬೆಂಗಳೂರು ಕರಗ ಅದ್ದೂರಿಯಾಗಿ ನಡೀತಾ ಇರುವಂಥದ್ದು. ಮಧ್ಯರಾತ್ರಿ ಸುಮಾರು ಒಂದು ಗಂಟೆಯ ಹೊತ್ತಿಗೆ ಮಲ್ಲಿಗೆ ಹೂವಿನಿಂದ ಅಲಂಕೃತಗೊಂಡಿದ್ದಂತ ಹೂವಿನ ಕರಗ ಹೊತ್ತು ಅರ್ಚಕ ಜ್ಞಾನೇಂದ್ರ ಅವರು ಹೊರಬಂದರು. ಈ ವೇಳೆ ಭಕ್ತರು ಗೋವಿಂದ ಗೋವಿಂದ ನಾಮಸ್ಮರಣೆ ಮಾಡುತ್ತಾ ಕರಗದ ಮೇಲೆ ಹೂ ಮಳೆಗರೆತರು. ಇನ್ನ ನೂರಾರು ವೀರಕುಮಾರರು ಖಡ್ಗಗಳನ್ನ ಹಿಡಿದು ಗೋವಿಂದ ಗೋವಿಂದ ಅಂತ ನಾಮಸ್ಮರಣೆಯನ್ನ ಮಾಡಿದ್ರು. ಲಕ್ಷಾಂತರ ಭಕ್ತರು ದ್ರೌಪದಮ್ಮ ದೇವಿಯ ಕರಗವನ್ನ ಕಣ್ತುಂಬಿಕೊಂಡು ಮಲ್ಲಿಗೆ ಹೂವನ್ನ ದೇವಿಯ ಮೇಲೆ ಎಸೆದು ಪುನೀತರಾದರು. ನಾವು ಬೆಂಗಳೂರು ಕರಗ ಉತ್ಸವಕ್ಕೆ ತೆರೆ ಬಿದ್ದಿರುವಂಥದ್ದು. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ, ನೋಡ್ಕೊಂಬರೋಣ.
ವಿಶ್ವಪ್ರಸಿದ್ಧ ವಿಶ್ವವಿಖ್ಯಾತ ಕರಗ ಉತ್ಸವ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಜರುಗಿದೆ. ನಿನ್ನೆ ರಾತ್ರಿ ಮಧ್ಯರಾತ್ರಿ ಒಂದು ಗಂಟೆಗೆ ಶುರುವಾದಂತಹ ಕರಗ ಉತ್ಸವ ಇಂದು ಬೆಳಗ್ಗೆ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ಕರಗ ಮೆರವಣಿಗೆ ಅಂತ್ಯಗೊಳ್ತು. ಧರ್ಮರಾಯ ದೇವಸ್ಥಾನಕ್ಕೆ ಆಗಮಿಸ್ತು. ಎಲ್ಲರಿಗೂ ಕೂಡ, ಯಾಕಂದ್ರೆ ಪ್ರತಿ ವರ್ಷದಂತೆ ಈ ವರ್ಷ ಕರಗ ಏಳು ಗಂಟೆ, ಎಂಟು ಗಂಟೆ, ಒಂಬತ್ತು ಗಂಟೆವರೆಗೂ ಕೂಡ ಇರುತ್ತೆ. ಸೊ ಬೆಳಗಿನ ಹೊತ್ತಲ್ಲಿ ಆ ಕರಗನ ನೋಡ್ಬೇಕು ಅಂತೇಳಿ ಸಾಕಷ್ಟು ಸಂಖ್ಯೆಯಲ್ಲಿ ಸಾವಿರಾರು ಭಕ್ತರೆಲ್ಲರೂ ಕೂಡ ಆಗಮಿಸಿದ್ರು. ಆ ಭಕ್ತರೆಲ್ಲರಿಗೂ ಕೂಡ ನಿರಾಸೆ ಆಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಪ್ರಮುಖವಾಗಿ ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ಬಾಗಿಲು ಕ್ಲೋಸ್ ಮಾಡಿರುವಂತಹ ದೃಶ್ಯಗಳು ಕಂಡು ಬರ್ತಾ ಇದೆ. ಭಕ್ತರೆಲ್ಲರೂ ಕೂಡ ದೇವಸ್ಥಾನದ ಒಳಗಡೆ ಕರಗವನ್ನ ನೋಡ್ಲಿಕ್ಕೆ, ಕಣ್ ತುಂಬಿಕೊಳ್ಳಲಿಕ್ಕೆ ಭಕ್ತರೆಲ್ಲರೂ ಕೂಡ ಸರತಿ ಸಾಲಿನಲ್ಲಿ ನಿಂತಿರುವಂತಹ ದೃಶ್ಯಗಳು ಕಂಡು ಬರ್ತಾ ಇದ್ದಾವೆ. ಕೆಲ ಹೊತ್ತಿನ ಹಿಂದೆ ನೂಕು ನುಗ್ಗಲು ಕೂಡ ಆಯಿತು. ಯಾಕಂದ್ರೆ ಎಲ್ಲರೂ ಕೂಡ ಒಳಗಡೆ ಹೋಗ್ಬೇಕು ಅಂತೇಳಿ ಎಡಭಾಗಕ್ಕೆ ಭಕ್ತರಿಗೆ ಒಳಗಡೆ ಬಿಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಭಾಗದಿಂದಂತ ಭಕ್ತರೆಲ್ಲರೂ ಕೂಡ ಬೆಳಗಿನ ಹೊತ್ತಲ್ಲಿ ಕರಗವನ್ನ ನೋಡ್ಬೇಕು. ಯಾಕಂದ್ರೆ ಆ ಮಲ್ಲಿಗೆನ ಹೂವಿನಿಂದ ಅಲಂಕಾರಗೊಂಡಂತ ಕರಗ ಏನಿದೆ ಅದನ್ನ ನೋಡ್ಲಿಕ್ಕಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರೆಲ್ಲರೂ ಕೂಡ ಆಗಮಿಸಿದ್ದಾರೆ. ಮಹಿಳಾ ಭಕ್ತರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ, ಏನ್ ಹೇಳ್ತಾರೆ ಅಂತೇಳಿ. ಮೇಡಮ್, ತಾವು ಎಲ್ಲಿಂದ ಬಂದಿರೋದು? ಈ ಸರಿ ಕರಗ ನೋಡಿದ್ರ ಮಿಸ್ ಆಯ್ತಾ?
ಆಕ್ಚುಲಿ ಮಿಸ್ ಆಯ್ತು ಲೈವ್ ಆಗಿ ನೋಡೋದು, ಬಟ್ ದೇವಸ್ಥಾನ ಒಳಗಡೆಯಿಂದ ನೋಡಿದ್ರಿ ನಾವು ಜೆ ಪಿ ನಗರ್ ಕಡೆಯಿಂದ.
ಪ್ರತಿ ವರ್ಷ ಕರಗ ನೋಡ್ತೀರಿ, ಈ ವರ್ಷದ ಕರಗ ಏನ್ ವಿಶೇಷ ಅನ್ಸುತ್ತೆ?
ಈ ಸಾರಿ ಸ್ವಲ್ಪ ನಿರಾಶೆ, ಯಾಕಂದ್ರೆ ಲೈವ್ ನೋಡ್ಲಿಕ್ಕೆ ಆಗ್ಲಿಲ್ಲ. ಬಟ್ ಸ್ಟಿಲ್ ಎಷ್ಟೇ ಆದ್ರೂ ನಮ್ ಕರ್ಗನೇ ಅಲ್ವಾ, ಬಿಟ್ಕೊಡಕ್ ಆಗಲ್ಲ. ತುಂಬಾ ಚೆನ್ನಾಗಿದೆ.
ತಾವೇನ್ ಹೇಳ್ತೀರಾ ಮೇಡಮ್?
ಕರಗ ತುಂಬಾ ಚೆನ್ನಾಗಾಯ್ತು. ಸ್ವಲ್ಪ ನೋಡಕ್ಕಾಗಿಲ್ಲ ಇವಾಗ, ತುಂಬಾ ಬೇಗನೆ ಹೊರ್ಟೋಯ್ತು. ಆಕ್ಚುಲಿ ಇಷ್ಟು ಬೇಗ ಯೂಶಲಿ ಹೋಗಲ್ಲ, at least eight o'clock nine o'clock ವರೆಗೂ ಆಗುತ್ತೆ. ಐದು ಮುಕ್ಕಾಲ್ಗೆ ಹೋಗಿದ್ ನಮ್ಗೆ ಸ್ವಲ್ಪ ಬೇಜಾರಾಯ್ತು. ಏಳು ದಿನದಿಂದ ನಾವೆಲ್ಲ ತುಂಬಾ ವೇಟ್ ಮಾಡ್ತಿರ್ತೀವಿ, ತುಂಬಾ ಎಲ್ಲ ಪ್ರಿಪ್ರೇಷನ್ಸ್ ನಡೀತಿರುತ್ತೆ. ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಬಂದ್ರು ದೇವ್ರೆ ನಮ್ಗಿನ ಮುಂಚೆ ಹೋಗಿದ್ ಸ್ವಲ್ಪ ಬೇಜಾರಾಯ್ತು. ಬಟ್ it's fine, ನಾವು ನೋಡಿದ್ವಿ, ಒಳಗಡೆ ಹೋಗಿ ನೋಡಿದ್ವಲ್ಲ ಅದಕ್ಕೆ.
ಆಕ್ಚುಲಿ ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕಾಗಿತ್ತು, ಆದ್ರೆ ದೇವ್ರು ಇವಾಗ ಒಳಗಡೆ ಹೊಟ್ಟೋಗಿದಾರೆ ಅಂತ ಹೇಳಿದ ತಕ್ಷಣ ಏನ್ ಮಾಡೋದ್ ಗೊತ್ತಾಗ್ಲಿಲ್ಲ. ಅಟ್ಲೀಸ್ಟ್ ನಾವಾದ್ರೂ ದೇವಸ್ಥಾನಕ್ಕೆ ಬಂದ್ ದರ್ಶನ ಮಾಡೋಣ ಅಂತ ಬಂದ್ರಿ.
ತಾವು ಎಲ್ಲಿಂದ ಬಂದಿರೋದು? ಸೊ ಈ ಬಾರಿ ಕರಗ ಲೈವ್ ಆಗಿ ನೋಡಿದ್ರೆ ನೀವು?
ಇಲ್ಲ ಸರ್, ನೋಡಿಲ್ಲ. ಎಲ್ಲ ನಮ್ಗೆ ತುಂಬ ನಿರಾಸೆ ಇದೆ ನೋಡಿಲ್ಲ ಅಂತ.
ಆರು ಗಂಟೆಗೆ ಬಂದಂತ ಭಕ್ತರೇನಿದ್ದಾರೆ ಅವರಿಗೆ ಲೈವ್ ಆಗಿ ಕರಗ ನೋಡುವಂತ ದೃಶ್ಯಗಳು ಸಿಗ್ತವೆ ಅಂತೇಳಿ ಎಲ್ಲರೂ ಕೂಡ ನಂಬ್ಕೊಂಡಿದ್ರು. ಆದ್ರೆ ಈ ಸರಿ ಯಾಕಂದ್ರೆ ಅದರ ಟೈಮಿಂಗ್ಸ್ ಹೇಳೋಕ್ಕಾಗೋದಿಲ್ಲ. ಯಾಕಂದ್ರೆ ಅದು ಹನ್ನೆರಡುವರೆಗೂ ಕೂಡ ಆರಂಭ ಆಗ್ಬೋದು, ಒಂದು ಗಂಟೆಗೂ ಕೂಡ ಆರಂಭ ಆಗ್ಬೋದು. ನಿನ್ನೆ ಒಂದು ಗಂಟೆಗೆ ಆರಂಭ ಆಯ್ತು. ಸಿಎಂ ಸಿದ್ದರಾಮಯ್ಯ ಆದಿಯಾಗಿ ಬಹಳಷ್ಟು ಪ್ರಮುಖರೆಲ್ಲರೂ ಕೂಡ ಆಗಮಿಸಿದ್ರು. ತಾವು ತಮ್ಮೂರಿಂದ ಕರಗಕ್ಕೆ ಬಾಲ್ಯ ದಿನಗಳು ಬರ್ತಿದ್ವಿ ಅನ್ನೋ ಮಾತನ್ನು ಕೂಡ ಸಿಎಂ ಸಿದ್ದರಾಮಯ್ಯ ಅವರು ನೆನಪು ಮಾಡಿಕೊಂಡ್ರು. ಸೊ ಈ ಹಿನ್ನೆಲೆಯಲ್ಲಿ ಈ ಬಾರಿಯ ಕರಗ ಅದ್ಧೂರಿ ಮತ್ತು ವಿಜೃಂಭಣೆಯಿಂದನೇ ಜರುಗಿದೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.